ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು afghani paneer ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ನಾನು afghani paneer ಮಾಡೋಕೆ 200 ಗ್ರಾಮ್ paneer ತೊಗೊಂಡಿದ್ದೇನೆ. ಹಿಂಗೆ ಉದ್ದುದ್ದ ಹೆಚ್ಕೋಬೇಕು ನೋಡ್ರಿ. ಈಗ ಇದನ್ನ ಏನು ಮಾಡೋಣ, ಒಂದು ಬೌಲ್ನಾಗ ಹಾಕ್ಕೊಳ್ಳೋಣ ಎಲ್ಲ paneer ಪೀಸಸ್ನ. ಈಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಚ್ಕೊಳ್ಳೋಣ ನೋಡ್ರಿ. ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಳ್ಳೋಣ. ಕರಿಮೆಣಸಿನ್ಕಾಯಿ ಪುಡಿ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ ನೋಡ್ರಿ. ಕೊತ್ತಂಬರಿ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ ನೋಡ್ರಿ. ಮತ್ತು ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಇದನ್ನ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಪನ್ನೀರ್ಗಿದೆಲ್ಲ ಮಸಾಲೆ ಹತ್ತು ಹಂಗೆ ನೋಡ್ರಿ. ಇಲ್ಲೇ ಎಲ್ಲ ಮಸಾಲೆ ಚಂದಂಗೆ ಹತ್ತೈತಿ. ಈಗ ಏನು ಮಾಡೋಣ, ಇದನ್ನ 10 ನಿಮಿಷ ತೆಗೆದಿಡೋಣ. ವೀಕ್ಷಕರೇ, ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಕೊಂಡಿದ್ದೇನೆ ನೋಡ್ರಿ ಗ್ಯಾಸ್ ಮೇಲೆ. ಈಗ 2 ಚಮಚ ಎಣ್ಣೆ ಹಾಕೊಳ್ಳೋಣ ಪ್ಯಾನ್ದಾಗ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಮಸಾಲ ಹಚ್ಚಿದ್ದು paneer ಅದರಲ್ಲೇ ಅವನ್ನ ಒಂದೊಂದು ಪ್ಯಾನ್ನಾಗ ಇಟ್ಕೊಳ್ಳೋಣ. ಇವನ್ನೀಗ ಶೆಲ್ಲೋ ಫ್ರೈ ಮಾಡ್ಕೋಬೇಕು ನೋಡ್ರಿ. ವೀಕ್ಷಕರೇ, ಪನ್ನೀರನ್ನು ಅಷ್ಟು ಕಡೆ ಫ್ರೈ ಮಾಡ್ಕೊಂಡಿದ್ದೇನೆ ನೋಡ್ರಿ. ಈಗ ಇದಕ್ಕೆ ಗ್ರೇವಿ ರೆಡಿ ಮಾಡೋಣ ಬರ್ರಿ. ವೀಕ್ಷಕರೇ, ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಮತ್ತೆ ಪ್ಯಾನ್ದಾಗ 2 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಈಗ ಇದ್ರಾಗ ಮೀಡಿಯಮ್ 3 ಉಳ್ಳಾಗಡ್ಡಿ ಉದ್ದುದ್ದ ಹೆಚ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋಣ. ಆಮೇಲೆ ಬೆಳ್ಳುಳ್ಳಿ ಒಂದು 7-8 ಎಸಳು ಹಾಕೋಬೇಕು ನೋಡ್ರಿ. ಅಲ್ಲ ಒಂದು ಅರ್ಧ ಇಂಚ ಹಿಂಗೆ ಹೆಚ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ 2 ಹಾಕೋಬೇಕು. ಈಗ ಇದನ್ನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಗುಲಾಬಿ ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಭಾಳ ಫ್ರೈ ಮಾಡೋದಿಲ್ಲ ಉಳ್ಳಾಗಡ್ಡಿನ. ವೀಕ್ಷಕರೇ, ಇಷ್ಟು ಹುರಿದ್ರೆ ಸಾಕು ನೋಡ್ರಿ. ಭಾಳ ಕೆಂಪಾಗೋ ತನಕ ಏನು ಹುರಿಯೋದಿಲ್ಲ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮತ್ತು ಇದು ಉಳ್ಳಾಗಡ್ಡಿ ಸ್ವಲ್ಪ ಆರಾಕ್ ಬಿಡೋನು. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೇನೆ ನೋಡ್ರಿ. ಅದ್ರಾಗ ಏನು ಮಾಡೋನು, ಉಳ್ಳಾಗಡ್ಡಿ ಹುರಿದದ್ದು ಹಾಕೊಳ್ಳೋನು. ಈಗ ಇದ್ರಾಗ ಒಂದು ಹಿಡಿ ಕೊತ್ತಂಬರಿ ಹಾಕೋಬೇಕು ನೋಡ್ರಿ. ಆಮೇಲೆ ಒಂದು 4 ಚಮಚ ಮೊಸರು ಹಾಕೋಬೇಕು. ಈಗ ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ವೀಕ್ಷಕರೇ, ಒಂದು ಬೌಲ್ ತೊಗೊಂಡಿದ್ದೇನೆ ನೋಡ್ರಿ. ಈಗ ಅದ್ರಾಗ ರುಬ್ಬಿದ ಮಸಾಲೆ ಎಲ್ಲ ಹಾಕೊಳ್ಳೋನು. ಮತ್ತು ಈಗ ಇದ್ರಾಗ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಳ್ಳೋಣ ನೋಡ್ರಿ. ಆಮೇಲೆ 2 ಚಮಚ ಖಾರದ ಪುಡಿ ಹಾಕೊಳ್ಳೋನು. ಆಮೇಲೆ ಧನಿಯಾ ಪುಡಿ 1 ಚಮಚ ಹಾಕೊಳ್ಳೋನು. ಜೀರಾ ಪುಡಿ 1 ಚಮಚ ಹಾಕೊಳ್ಳೋನು. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು. ಈಗ ಇದನ್ನ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಮಸಾಲೆ ಎಲ್ಲ.
ಈಗ ಇದ್ರಾಗ ಒಂದು ಅರ್ಧ ಬಟ್ಲ ನೀರು ಹಾಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಪ್ಯಾನ್ ಕಾದೈತಿ. ಈಗ ಇದ್ರಾಗ ಇನ್ನೊಂದು 4 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಈಗ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, 1 ಚಮಚ ಜೀರಿಗೆ ಹಾಕೊಳ್ಳೋಣ. ಆಮೇಲೆ 2 ಮಸಾಲ ಎಲೆ ಹಾಕೊಳ್ಳೋಣ ನೋಡ್ರಿ. 1 ಇಂಚ ದಾಲ್ಚಿನ್ನಿ ಹಾಕೊಳ್ಳೋನು, 4-5 ಲವಂಗ ಹಾಕೊಳ್ಳೋನು, ಒಂದು 5 ಏಲಕ್ಕಿ ಹಾಕೊಳ್ಳೋನು. ಇವೀಗ ಚಂದಂಗ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ಎಣ್ಣೆಯಾಗ ಮಸಾಲೆ ಎಲ್ಲ ಎಣ್ಣೆಯಾಗ ಫ್ರೈ ಆಗ್ಯಾವ. ರುಬ್ಬಿದ ಮಸಾಲೆ ಐತೆ ನೋಡ್ರಿ, ಇದ್ರಾಗ ಹಾಕೋಬೇಕು. ಮತ್ತು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಮಸಾಲಿನ ಲೋ ಫ್ಲೇಮ್ ಮ್ಯಾಗ ಒಂದು 10 ನಿಮಿಷ ಮುಚ್ಚಿಡ್ಬೇಕು ನೋಡ್ರಿ. 10 ನಿಮಿಷ ಆಗೈತೆ ನೋಡ್ರಿ. ಈಗ ಮುಚ್ಚಳ ತೆಗೀನು ನೋಡ್ರಿ, ಎಷ್ಟು ಚಂದ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಿ. ಈಗ ಮಸಾಲೆ ಎಲ್ಲ ಚಂದಂಗ ಕುದ್ದೈತಿ ನೋಡ್ರಿ. ಈಗ ಇದ್ರಾಗ ಏನು ಮಾಡೋನು, ಒಂದು ಅರ್ಧ ಚಮಚ ಗರಂ ಮಸಾಲ ಹಾಕೊಂಡು ನೋಡ್ರಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದ್ರಾಗ ಇವು ಕರಿದು paneer ಹಾಕೊಳ್ಳೋನು, ಅದನ್ನು ಮಿಕ್ಸ್ ಮಾಡೋನು ಗ್ರೇವಿದಾಗ. ಈಗ ಇದು ಇನ್ನೊಂದು 5 ನಿಮಿಷ ಲೋ ಫ್ಲೇಮ್ ಮೇಲೆ ಕುದಿಸ್ಕೊಳ್ಳೋನು ನೋಡ್ರಿ. ವೀಕ್ಷಕರ, 5 ನಿಮಿಷ ಆತ. ಈಗ ಮುಚ್ಚಳ ತೆಗಿಯೋನು. ಎಷ್ಟು ಮಸ್ತಾಗಿ ಅಫ್ಘಾನಿ ಪನ್ನೀರ ರೆಡಿ ಆಗೈತಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋನು. ಮತ್ತೀಗ ಗ್ಯಾಸ್ ಆಫ್ ಮಾಡೋನು. ಬರ್ರಿ, ಈಗ ಇದನ್ನು ಸರ್ವ್ ಮಾಡೋನು ಬರ್ರಿ. ನೋಡಿದಿರಲ್ಲ ವೀಕ್ಷಕರೇ, ಅಫ್ಘಾನಿ ಪನ್ನೀರ್ ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.